ನಾಡಪ್ರಭು ಕೆಂಪೇಗೌಡರ ನಾಡಿನ ಗುರು ಹಿರಿಯರೇ, ಮಕ್ಕಳೇ, ನಾಡಪ್ರಭು ಕೆಂಪೇಗೌಡರು ಅಂದ್ರೆ ನಮ್ಮ ಊರ್ಕುಂಟೆಗೂ ಸಂಬಂಧ ಇದೆ, ಅವರು ಚರಿತ್ರೆಯಲ್ಲಿದೆ. ನಾನೇ ಎರಡು ಮೂರು ಲೇಖನಗಳು ಬರೆದಿದ್ದೇನೆ ಅದ್ರ ಬಗ್ಗೆ. ನಂತರ ಈಗ ನಾವಿಲ್ಲಿ ಬಂದಿರತಕ್ಕಂಥ ವಿಷಯ, ನಮ್ಮ ಅತಿಥಿ ದಿಗ್ಗಜರನ್ನ ಪರಿಚಯ ಮಾಡಿಕೊಳ್ತಕ್ಕಂಥದ್ದು, ನಿಮಗೆ ಪರಿಚಯ ಮಾಡಿಕೊಡ್ತಕ್ಕಂಥದ್ದು, ನಮ್ಮ ಶಾಲೆಗೆ ಅವರು ಕೊಡ್ತಕ್ಕಂಥ ಸಂದೇಶ, ಇವು ಬಹಳ ಮುಖ್ಯವಾದಂಥ ವಿಷಯಗಳು. ಅದನ್ನು ನೀವು ಗಮನಿಸಬೇಕು ಮಕ್ಕಳೇ. ಈಗ ನಾವು ನಾನು ಪ್ರಥಮ ಬಾರಿಗೆ ನಮ್ಮ ಎಂ ಎಸ್ ಮೂರ್ತಿಯವರು ಕೇಳಿದ್ರು, ಕಾದಂಬರಿಯನ್ನು ಬರೆದಿದ್ದೀರ ಅಂತ. ನಂದೊಂದು ಸಣ್ಣ ಪುಟ್ಟ ಕಾದಂಬರಿ ನಮ್ಮ ಊರಿನ ಬಗ್ಗೆ. ಆಮೇಲೆ ಸಾವಿತ್ರಿಬಾಯಿ ಮೇಡಮ್ ಅವರಿಗೆ, ಅಂದ್ರೆ ಸಾವಿತ್ರಮ್ಮನವರಿಗೆ ಇದು ಒಂದು ಭಾಷಣಕ್ಕಾಗ ಕೈಪಿಡಿ. ಆಮೇಲೆ ವೀರಣ್ಣ ಸಾರ್ಗೆ ಕೋಲಾರ ವೈಭವ. ಯಾಕೆ ಅಂತ ಹೇಳಿದ್ರೆ ಅವರು ಚಿತ್ರದುರ್ಗದವರು, ಒನಕೆ ಓಬಯ್ಯ ನಾಡಿದವರು, ಅದರಿಂದ ಕೋಲಾರ ವೈಭವ. ಆದ್ರೆ ರವಿ ಸಾರ್ ಬರ್ಬೇಕಾಗಿತ್ತು, ಅವ್ರು ಕೆ ಜಿ ಎಫ್ನವರು, ನಾನು ಕೆ ಜಿ ಎಫ್ ನಲ್ಲಿರೋನು, ಆದ್ರೆ ಬಂದಿಲ್ಲ ಅವರು, ಬರ್ತಾರೆ. ಈಗ ಇಲ್ಲಿ ನಾನು ಮಾತಾಡಬೇಕಂತ ವಿಷಯಗಳು ಒಂದು ಎರಡು ಮೂರು ಇದೆ. ಅದೇನಂದ್ರೆ, ನಾನು ಸಾಹಿತಿಯಾಗಿ ಈ ಮಿಟ್ಟೂರು ಶಾಲೆಯಲ್ಲಿ ಒಂದು ಗ್ರಂಥಾಲಯವನ್ನು ತೆಗೀಬೇಕು ಅಂತ. ಅದಕ್ಕೆ ನನ್ನದೇ ಆದಂಥ ಪುಸ್ತಕಗಳು, ಹಳೆಯ ಪುಸ್ತಕಗಳು ಮೈಸೂರು ಯೂನಿವರ್ಸಿಟಿದು ಇದೆ, ಅದನ್ನೆಲ್ಲ ಇಟ್ಟಿದ್ದೀನಿ. ಅದಕ್ಕೆ ಫರ್ನಿಚರ್ಸು ಇಟ್ಟಿದ್ದೀನಿ. ಅದ್ರ ಜೊತೆಗೆ ಜಗದೀಶ್ ಸರ್ಗೆ ಹೇಳಿದೆ, ನಿಮ್ಗೇನ ಸಮಸ್ಯೆ ಇದ್ರೆ ಹೇಳಿ, ಆ ಗ್ರಂಥಾಲಯ ಕಟ್ಟೋದಕ್ಕೆ ನಾನು ಒಂದು ಲಕ್ಷ ಕೊಡುಗೆ ಕೊಡ್ತೀನಿ ಅಂತ. ಅವ್ರು ಹೇಳಿದ್ರು, ಸಾರ್ ದುಡ್ಡಿಗೇನು ಕೊರತೆ ಇಲ್ಲ, ನಮ್ಗೆ ಬೇಕಾದಷ್ಟು ಜನ ಮುಂದೆ ಬರ್ತಾ ಇದ್ದಾರೆ ಕೊಡ್ತಕ್ಕಂಥ ದಾನಿಗಳು, ಆದ್ರೆ ಈಗ ಕೆಲಸಗಳು ಒತ್ತಡ ಜಾಸ್ತಿ ಇದೆ ಅಂತಂತ ಹೇಳಿದ್ರು. ಈಗ ನಾನು ಯೋಚನೆ ಮಾಡ್ತೀನಿ ಆ ಕೆಲಸಗಳೆಲ್ಲ ಮುಗ್ದಿದೆ ಅಂತ. ಇನ್ನ ಆ ಗ್ರಂಥಾಲಯಕ್ಕೆ ಏನ್ ಬೇಕೋ ಅದು ಮಾಡಿದ್ರೆ ನನ್ನಲ್ಲಿ ಇರ್ತಕ್ಕಂಥ ಫರ್ನಿಚರ್ಸು, ಪುಸ್ತಕಗಳು ಎಲ್ಲ ಧೂಳು ಹೊಡಿತಾ ಇದೆ. ಕಾರಣ ಏನಂದ್ರೆ, ನಾನು ಮನೆ ರಿನ್ಯೂವೇಷನ್ ಮಾಡ್ತಾ ಇದ್ದೀನಿ. ನನ್ನ ಮನೆಗೆ ಮೂವತ್ತು ವರ್ಷ ಆಯ್ತು, ಅದಕ್ಕೋಸ್ಕರ ಈಗ ಅದು ರಿಪೇರಿ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಆದಷ್ಟು ಶೀಘ್ರವಾಗಿ ಗ್ರಂಥಾಲಯ ಆದ್ರೆ ಅವನ್ನೆಲ್ಲ ತಂದು ಕೊಡ್ತೀನಿ.
ಮತ್ತೆ ಎರಡನೇ ವಿಷಯ ಏನಪ್ಪಾ ಅಂದ್ರೆ, ಮಕ್ಕಳಾದ ನೀವು, ನಾನು ಮಲೆನಾಡು ಕಡೆಯಲ್ಲಿ ಹೆಚ್ಚಿಗೆ ಓಡಾಡಿದ್ದೀನಿ. ಬೆಮ್ಮನೆಯದು ಒಂದು ಕುಟುಂಬ ಪುಸ್ತಕ ಬರೆದಿದ್ದೀನಿ. ನಮ್ಮ ಮೂರ್ತಿ ಸಾರನ್ನ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ತದೆ, ಮಲೆನಾಡಿನ ಜನ ಬಹಳ ಸೌಜನ್ಯವಂತರು, ಬಹಳ ಬಣ್ಣದಲ್ಲಿ ಬಹಳ ಉತ್ತಮರಾದಂಥವ್ರು. ನೋಡಿ, ಮೂರ್ತಿ ಸಾರನ್ನ ನೋಡಿದ್ರೆ ಈಗಲೂ ಮುತ್ತಿಡಬೇಕು ಅನಿಸ್ತಾರೆ. ಈ ರೀತಿಯಾಗಿ ಅಲ್ಲಿ ನಾನು ಏನ್ ಹೇಳ್ಬೇಕು ಮಕ್ಕಳಿಗೆ ಅಂದ್ರೆ, ನಿಮ್ಮಲ್ಲಿ ಬರೀ ಓದು ಬರಹ ಇದ್ರೆ ಸಾಲದು, ಶ್ರಮ ಸಂಸ್ಕೃತಿ ಬೇಕು. ಕಷ್ಟ ಬಿದ್ದು ಓದ್ತಕ್ಕಂಥದ್ದು, ಕಷ್ಟ ಬಿದ್ದು ಕೆಲಸ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಈಗ ಮೂರ್ತಿ ಸಾರ್ ಹೇಳಿದ್ರು ಅವ್ರು ಏನೇನು ಕಷ್ಟಪಟ್ರು ಅಂತ, ವೀರಣ್ಣ ಸಾರ್ ಹೇಳಿದ್ರು ಹಳ್ಳಿಗಾಡಿನಲ್ಲಿ ಏನೇನು ಕಷ್ಟಪಟ್ರು ಅಂತ. ಅದೇ ರೀತಿ ನೀವು ಎಷ್ಟೇ ಕಷ್ಟ ಆಗಲಿ ವ್ಯಾನ್ಗೆ ಆಟೋಗೆ ಇದಕ್ಕೆಲ್ಲ ಯೋಚನೆ ಮಾಡಬೇಡಿ, ನಡ್ಕೊಂಡೇ ಬನ್ನಿ. ನಾವು ಓದ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕಾಡ್ಗೆ ಹೋಗಿ ಒಂದೂವರೆ ಸೌದೆ ತಂದು ಮನೆ ಹತ್ರ ಹಾಕ್ಬಿಟ್ಟು ಒಂದು ಮುದ್ದೆ ಊಟ ಮಾಡಿ then ಶಾಲೆಗೆ ಹೋಗ್ತಾ ಇದ್ವಿ. ಅದೇ ತರ ನೀವು ಶ್ರಮ ಸಂಸ್ಕೃತಿಯನ್ನ ರೂಢಿಸ್ಕೋಬೇಕು ಅಂತಕ್ಕಂಥದ್ದು ನಾನು ಹೇಳ್ತಕ್ಕಂಥ ತಮಗೆ ಕಿವಿ ಮಾತು. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಈಗ ನಮ್ಮ ಶಾಲೆಯಲ್ಲಿ ನಮ್ಮ ಜಗದೀಶ್ ಸರ್ ಹೇಳ್ದಂಗೆ ಎಲ್ಲ ವ್ಯವಸ್ಥೆಗಳು ಇದೆ. ಆದ್ರೆ ಇಲ್ಲಿ ಕೇಳಿ, ಇಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘ ಅಂತ ಒಂದು ಮಾಡ್ಕೊಳ್ಳಿ. ಹಳೆ ವಿದ್ಯಾರ್ಥಿಗಳು ಯಾರು? ಈ ಶಾಲೆಯಲ್ಲಿ ಓದಿ ಮುಂದೆ ಹೋಗಿ ನಿಮ್ಮ ಜೀವನದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಿರ್ತೀರಲ್ಲ, ನೀವೆಲ್ಲ ಸೇರಿದ್ರೆ ನಮ್ಮ ಸೈಕಲ್ ಚಕ್ರಕ್ಕೆ ಫೋಕ್ಸ್ ಇರ್ತದಲ್ಲ, ಆ ತರ ಬಲ ಕೊಡ್ತಾ ಶಾಲೆಗೆ. ನಾವು ಹಿರಿಯರು, ಮುದುಕರು, ನಮ್ಮ ಜನರೇಷನ್ ಇನ್ನೇನು ಉದುರೋ ಎಲೆಗಳು, ಆದ್ರೆ ನೀವು ಚಿಗುರೋ ಎಲೆಗಳು. ನೀವು ನಮ್ಮ ಶಾಲೆ ಎಷ್ಟು ಚೆನ್ನಾಗಿರ್ಬೇಕು ಅಂತ ಅಂದ್ಕೊಂಡ್ರೆ ಅಷ್ಟು ಚೆನ್ನಾಗಿರ್ತದೆ. ಅದಕ್ಕೆ ಏನು ಸಂಘಟನೆ ಬೇಕಾದ್ರೂ ನಾನು ಮಾಡ್ಕೊಡ್ತೀನಿ. ಆದ್ರಿಂದ ಈಗ ಪಾಸ್ ಆಗಿರ್ತಕ್ಕಂಥ ಎಸ್ ಎಲ್ ಸಿ ಮಕ್ಕಳಿಂದಾನೇ ಪ್ರಾರಂಭ ಆಗಲಿ, ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಂದಾನೇ ಪ್ರಾರಂಭ ಆಗಲಿ. ಈಗ ನನಗೆ ಗೊತ್ತಿರೋಂಗೆ ಈ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು ಒಳ್ಳೆ ಉದ್ಯೋಗದಲ್ಲಿದ್ದಾರೆ, ಬೆಂಗಳೂರಿನಲ್ಲಿ ಬೇರೆ ಬೇರೆ ಕಡೆ ಇದ್ದಾರೆ, ಅವನ್ನೆಲ್ಲ ಸಂಘಟನೆ ಮಾಡ್ತೀವಿ. ನಾ ಕೃಷ್ಣಪ್ಪ ಅವ್ರಿಗೆ ಈಗಲೇ ಒಂದು ಲಿಸ್ಟ್ ತೆಗೆದುಕೊಂಡು ಅವ್ರ ಫೋನ್ ನಂಬರ್ಗಳು ತೆಗೆದುಕೊಂಡು ಫೋನ್ ಮಾಡಿ ಅವರೆಲ್ಲ ಸದಸ್ಯರನ್ನಾಗಿ ಮಾಡಿಕೊಂಡು ನಮ್ಮ ಜಗದೀಶ್ ಸರ್ ಹೇಳ್ದಂಗೆ ಅದನ್ನು ರಿಜಿಸ್ಟರ್ ಮಾಡಿ, ಅದರಿಂದ ಹಳೆ ವಿದ್ಯಾರ್ಥಿಗಳು ನೀವು ಬಂದ್ರೆ ನಿಮ್ಮ ಶಾಲೆ ನೋಡೋದಕ್ಕೆ, ನಿಮ್ಮ ಊರು ನೋಡೋದಕ್ಕೆ ಅಥವಾ ನಿಮ್ಮ ತಾಯಿ ನೋಡೋದಕ್ಕೆ ಎಷ್ಟು ಸಂತೋಷ ಆಗ್ತದೆ. ಆ ಆನಂದ, ಸಂತೋಷ, ಅನುಭವ ಎಲ್ಲಿ ಸಿಗೋದಿಲ್ಲ ನಿಮಗೆ. ತಾಯಿ ಮಡಿಲ ಪ್ರೀತಿಯೇ ಪ್ರೀತಿ, ತಾಯಿ ಮಡಿಲ ತುತ್ತೇ ಬಹಳ ಪ್ರೀತಿ. ಆದ್ರಿಂದ ತಾವು ತಮ್ಮ ಶಾಲೆಯನ್ನ ಎಷ್ಟೇ ಮಟ್ಟಕ್ಕೆ, ಎಷ್ಟೇ ಶ್ರೀಮಂತಿಕೆಗೆ, ಎಷ್ಟೇ ಇದಕ್ಕೋದ್ರು ಶಾಲೆಯನ್ನು ಮರೀಬಾರದು ಅಂತಕ್ಕಂಥ ಕಿವಿ ಮಾತು ತಮ್ಮಲ್ಲಿ ಹೇಳ್ತಾ ಇದ್ದೀನಿ. ಕಡೆಯದಾಗಿ ನಿಮ್ಮಲ್ಲಿ ಒಂದು ಸಂಸ್ಕಾರ ಬೇಕು. ಸಂಸ್ಕಾರ ಅಂದ್ರೆ ಏನು? ಹುಟ್ಟುಗುಣ, ಕಲಿತು ಗುಣ, ಶಾಲೆಯಲ್ಲಿ ಕಲಿತಿದ್ದು, ಪರಿಸರದಿಂದ ಬಂದಿದ್ದು, ಇದೆಲ್ಲ ಸೇರಿ ಸಂಸ್ಕಾರ ಅನ್ನಿಸ್ಕೊಳ್ತವೆ. ಸಂಸ್ಕಾರ ಅಂದ್ರೆ ಒಳ್ಳೆಯತನ, ಒಳ್ಳೆಯ ಗುಣ, ಒಳ್ಳೆಯ ನಡವಳಿಕೆ. ಇದು ಇದ್ರೆ ಮಾತ್ರ ಅದು ಉತ್ತಮವಾದ ಸಂಸ್ಕೃತ ಜನ. ಅದರಿಂದ ನಿಮ್ಮ ಊರಿಗೆ, ನಿಮ್ಮ ತಾಲೂಕಿಗೆ, ನಿಮ್ಮ ನಾಡಿಗೆ, ನಿಮ್ಮ ದೇಶಕ್ಕೆ ಒಳ್ಳೆಯದಾಗ್ತದೆ, ಒಳ್ಳೆಯ ಹೆಸರು ಬರ್ತದೆ. ಈಗ ಭಾರತ ಏನೋ ಪ್ರಪಂಚದಲ್ಲಿ ಅತ್ಯಂತ ಉನ್ನತ ಮಟ್ಟಕ್ಕೆ ಹೋಗ್ತಾ ಇದೆ, ಇನ್ನೂ ಅತ್ಯುನ್ನತ ಉನ್ನತ ಮಟ್ಟಕ್ಕೆ ಹೋಗಬೇಕು, ಒಳ್ಳೆಯ ನಾಯಕತ್ವ ಬೇಕು. ಅದಕ್ಕೆ ನಮ್ಮ ಜಗದೀಶ್ ಸರ್ ನೋಡಿ ಒಳ್ಳೆಯ ನಾಯಕರನ್ನು ಗುರುತಿಸಿ ನಿಮ್ಮಲ್ಲೇ ಬಹುಮಾನ ಕೊಟ್ಟರು. ನಾವು ಓದ್ತಾ ಇರ್ಬೇಕಾದ್ರೂ ಅಷ್ಟೇ, ಯಾರು ಮೊದಲು ಬೆಳಿಗ್ಗೆ ಬಂದು ಬ್ಲ್ಯಾಕ್ ಬೋರ್ಡ್ನಲ್ಲಿ ನ್ಯೂಸ್ ಬರೀತಾರೋ ಅವ್ರಿಗೊಂದು ಬಹುಮಾನ ಸಿಗ್ತಾ ಇತ್ತು. ನಾನು ಹೋಗಿ ಬೆಳಿಗ್ಗೆ ಎದ್ದು ಬರೀತಾ ಇದ್ದೆ. ಮಕ್ಕಳೇ, ಆ ಥರ ರೀತಿ ಇಲ್ಲಿ ತಾವೆಲ್ಲರೂ ಶಾಲೆ ಪ್ರೀತಿ, ಮನೆ ಪ್ರೀತಿ, ಮತ್ತೆ ನಿಮ್ಮ ನಾಡಿನ ಪ್ರೀತಿ ಬೆಳೆಸ್ಕೊಂಡು ಉತ್ತಮ ಪ್ರಜೆಗಳಾಗಿ ಬಾಳ್ಬೇಕು ಅಂತ ನನ್ನ ಆಶಯ. ಇಷ್ಟೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಅಂದ್ರೆ ಒಂಥರ ಹುಣ್ಣಾದ್ರೂ ಆಗುತ್ತೆ, ಅಥವಾ ಆಕಾಶದಿಂದ ಬೀಳ್ತಕ್ಕಂಥ ಒಂದು ಏನ್ ಸರ್ ದುಷ್ಟಗ್ರಹಣ, ಅದು ಬಿದ್ರೆ ಎಷ್ಟೋ ಆಳಕ್ಕೆ ಬಾವಿ ಆಗ್ಬಿಡ್ತಾರೆ. ಆ ತರ ನಮ್ಮಲ್ಲಿ ಈಗ ಒಂದು ಇಲ್ಲಿ ಜನ ಮರಳೋ ಜಾತ್ರೆ ಮರಳೋ ಅಂತ ಒಂದು ಗಾದೆ ಇದೆ. ಈ ಜನ ಮರಳುತನ ಎಲ್ಲಿವರೆಗೂ ಹೋಗುತ್ತೆ ಅಂತ ಹೇಳಿದ್ರೆ, ಯಾವುದೋ ಒಂದು ಯಾರೋ ಒಂದು ಹತ್ತು ಜನ ಮಾಡಿಬಿಟ್ರೆ ನಾನು ಅದೇ ಮಾಡ್ಬೇಕು. ಉದಾಹರಣೆಗೆ ಟೊಮೆಟೊ ಬೆಳೆ, ಹೇ ನಮ್ಮ ಪಕ್ಕದ ಮನೆ ಒಂದು ಟೊಮೆಟೊ ಹಾಕಿದ್ದಾನೆ, ನಾನು ಹಾಕ್ಬೇಕು, ಅವ್ನಿಗೆ ಐದು ಲಕ್ಷ ಬಂದಿದೆ, ನಾನು ಹತ್ತು ಲಕ್ಷ ಸಂಪಾದಿಸ್ತೀನಿ, ಕಡೆಗೆ ಬರೋದು ಮೂರು ಕಾಸೆ, ಯಾಕೆಂದ್ರೆ ಬಿಡಿಸೋ ಕೂಲಿ ಬರೋದಿಲ್ಲ. ಆ ರೀತಿ ನಾವು ಮರಳಾಗಬಾರದು. ನಾವು ಭಾಷೆ ನಮ್ಮ ಭಾಷೆ ಕನ್ನಡ ಕಸ್ತೂರಿ ಅಲ್ವಾ? ಈ ಕನ್ನಡವನ್ನು ನೀವು ಕಲಿತು ಅದರಲ್ಲಿ ಉತ್ತೀರ್ಣರಾಗಬೇಕು. ಉದ್ಯೋಗ ನೋಡಬೇಡಿ, ಉದ್ಯೋಗಕ್ಕೆ ಯಾವ ಭಾಷೆ ಕಲಿತರೂ ನಡೆಯುತ್ತೆ.
ಒಬ್ಬ ಮನುಷ್ಯ ಏಳು ಭಾಷೆಗಳನ್ನು ಸರಾಗವಾಗಿ ಕಲಿಯಬಹುದು, ಸರಾಗವಾಗಿ ಮಾತಾಡಬಹುದು. ಅದರಲ್ಲಿ ಇಂಗ್ಲೀಷು ಒಂದು. ಅದಕ್ಕೆ ಯೋಚನೆ ಮಾಡ್ತೀರಿ? ಇವಾಗ ಜರ್ಮನಿನಲ್ಲಿ ಓದ್ಬೇಕಾದ್ರೆ, ರಷ್ಯಾನಲ್ಲಿ ಓದ್ಬೇಕಾದ್ರೆ ಫಸ್ಟ್ ಅವರು ಭಾಷೆಯನ್ನು ಕಲಿಸ್ತಾರೆ. ನಮ್ಮ ಬೆಂಗಳೂರಿನಲ್ಲಿರ್ತಕ್ಕಂಥ ಎಷ್ಟೋ ಜನ ಜರ್ಮನಿ, ರಷ್ಯಾ ಈ ಭಾಷೆಗಳನ್ನೆಲ್ಲ ಕಲ್ತಿರ್ತಾರೆ. ಕಾರಣ ಏನಪ್ಪಾ ಅಂದ್ರೆ, ಅಲ್ಲಿ ಹೋದ್ರೆ ಆ ಜನರೊಡನೆ ಮಾತಾಡೋದು, ಸಂಪರ್ಕ ಮಾಡೋದು, ಅಲ್ಲಿ ಜೀವನ ನಡೆಸ್ತಕ್ಕಂಥ ವಿಧಾನಗಳು ಇದು ತಿಳ್ಕೊಳ್ಳೋದಕ್ಕೋಸ್ಕರ. ಅದಕ್ಕೋಸ್ಕರ ನೀವು ಇಂಗ್ಲೀಷಿಗೆ ಮಾರು ಹೋಗಬೇಡಿ. ಇಂಗ್ಲೀಷ್ ಎಲ್ಲಿ ಬೇಕಾದ್ರೂ ಕಲಿಬಹುದು, ಯಾವ ವಯಸ್ಸಿಗೆ ಬೇಕಾದ್ರೂ ಕಲಿಬಹುದು. ಆದ್ರೆ ಮಾತೃಭಾಷೆ ಕನ್ನಡ, ನಮ್ಮ ನಾಡಿನ ಭಾಷೆ ಕನ್ನಡ. ಕನ್ನಡ ಕಲಿತು ಕನ್ನಡದಲ್ಲಿ ಉತ್ತೀರ್ಣರಾಗಿ ಕನ್ನಡದಲ್ಲಿ ಹೆಚ್ಚಿನ ಅಂಕಗಳು ಗಳಿಸಿದ್ರೆ ನೀವು ಯಾವ ಭಾಷೆ ಯಾವಾಗ ಬೇಕಾದ್ರೂ, ಯಾವ ವಯಸ್ಸಿನಲ್ಲಿ ಬೇಕಾದ್ರೂ ಕಲಿಬಹುದು. ಈಗ ನಿಮ್ಮೂರು ಮಿಟ್ಟೂರ್ನವರೇ ರಷ್ಯಾಗೆ ಹೋಗಿ ಮೆಡಿಕಲ್ ಮಾಡ್ತಾ ಇದ್ದಾರೆ, ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತಿದೆಯಾ? ಅದೇ ರೀತಿ ನೀವು ಹೋಗ್ಬೋದು. ಅದಕ್ಕೆ ಚಿಂತೆ ಮಾಡ್ತೀರಿ, ಯೋಚನೆ ಮಾಡ್ತೀರಿ. ಅದಕ್ಕೋಸ್ಕರ ನಿಮ್ಮ ತಂದೆ ತಾಯಿಗೆ ಮೊದಲೇಳಿ, ಬೇಡಪ್ಪ ಇಂಗ್ಲೀಷ್ ಏನು ಮಹಾ ದೊಡ್ಡದು, ಇಂಗ್ಲೀಷ್ನ ಯಾವಾಗ ಬೇಕಾದ್ರೂ ಕಲಿಬಹುದು, ಆದ್ರೆ ಕನ್ನಡ ಪ್ರಪಂಚದಲ್ಲೇ ಪ್ರಥಮ ಭಾಷೆಯಾಗಿ, ಕನ್ನಡ ಲಿಪಿ ಬಹಳ ಸುಂದರವಾದ ಲಿಪಿ ಇಡೀ ಪ್ರಪಂಚದಲ್ಲೇ ಅಂತಕ್ಕಂಥ ವಿಷಯ ನೀವು ಹೇಳಿ ಕನ್ನಡವನ್ನು ಕಲಿತು ಕನ್ನಡ ಶಾಲೆಗೆ ಬಂದು ಕನ್ನಡ ಪ್ರೇಮಿಗಳಾಗಿ ಅಂತಕ್ಕಂಥ ಮಾತನ್ನ ತಮಗೆ ಈ ಮೂಲಕ ತಿಳಿಸ್ತೀನಿ. ಅದೇ ರೀತಿಯಾಗಿ ತಾವೆಲ್ಲರೂ ಕನ್ನಡ ಕಲಿತು ಕನ್ನಡದಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಿ ಮುಂದೆ ನೀವು ಯಾವ ಪ್ರೊಫೆಷನ್ಗೆ ಹೋಗ್ತೀರಿ. ಈಗ ನೋಡಿ, ನಾನು ನಾನು ಬಂದು ನಾನು ಕಲ್ತಿರೋ ಟೆಕ್ನಾಲಜಿ, ಆದ್ರೆ ನಾನು ಸಾಹಿತಿಯಾಗಿದ್ದೀನಿ. ಈ ಸಾಹಿತಿ ಕೆಲಸ ಮಾಡೋದಕ್ಕೋಸ್ಕರ ನಾಲ್ಕು ವರ್ಷ ಮೊದಲೇ ನಾನು ನಿವೃತ್ತಿ ಆಗಿ ಬಂದೆ, we are S. ಆದ್ರಿಂದ ಮನುಷ್ಯನು ಯಾ ಪ್ರತಿಭೆ ಮೇಲೆ ಯಾವ ಕೆಲಸ ಬೇಕಾದ್ರೂ ಮಾಡ್ಬೋದು. ಆದ್ರಿಂದ ನೀವು ಯಾರು ಇಂಗ್ಲೀಷಿಗೆ ಮಾರು ಹೋಗಬೇಡಿ. ನಿಮ್ಮ ಪೋಷಕರಿಗೆ ತಿಳಿಸಿ, ಇಂಗ್ಲೀಷ್ ಒಂದೇ ಅಲ್ಲ, ಪ್ರಪಂಚದಲ್ಲಿ ಯಾವ ಭಾಷೆ ಕಲ್ತರೂ ಜೀವನ ನಡೆಸ್ಬೋದು. ನಾವು ಕನ್ನಡ ಕಲಿತು ಕನ್ನಡದಲ್ಲಿ ಉದ್ಧಾರ ಮಾಡ್ತೀವಿ, ಕನ್ನಡದಲ್ಲಿ ಹೆಚ್ಚಿನ ಅಂಕಗಳು ಗಳಿಸ್ತೀವಿ, ಕನ್ನಡದಿಂದಲೇ ನಾವು ನಮ್ಮ ಜೀವನ ರೂಪಿಸ್ಕೊಳ್ತೀವಿ ಅಂತ ಹೇಳ್ತಕ್ಕಂಥ ನಿಮ್ಮ ಕರ್ತವ್ಯ. ಇಷ್ಟೇ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.